ದೋಸ್ತರ, Abhinava Bharata ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ದೇಶದಲ್ಲಿ ಹಲವೆಡೆ ನವರಾತ್ರಿ 9 ದಿನಗಳ ಕಾಲ ನಮ್ಮ ಹೆಣ್ಣು ಮಕ್ಕಳು ಬನ್ನಿ ಮರಕ್ಕೆ ಪೂಜೆ ಮಾಡಕ್ಕೆ ಹೋಗ್ತಾರ. ಈ ಆಚರಣೆ ಎಲ್ಲಿಂದ ಪ್ರಾರಂಭ ಆಯಿತು, ಇದರ ಹಿನ್ನೆಲೆ ಮತ್ತು ಮಹತ್ವ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಂಬರ್ರಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ನಮ್ಮ ದೇಶದ ಜನ ಸೃಷ್ಟಿಯಲ್ಲಿನ ಪ್ರತಿಯೊಂದನ್ನು ಗೌರವಿಸ್ತಾರ ಮತ್ತು ಪೂಜನೀಯ ರೂಪದಿಂದ ಕಾಣ್ತಾರ. ಅದು ಜೀವಂತ ವಸ್ತು ಆಗಿರ್ಬೋದು ಅಥವಾ ನಿರ್ಜೀವ ವಸ್ತು ಆಗಿರ್ಬೋದು. ನಾವು ಆಚರಿಸುವ ಪ್ರತಿಯೊಂದು ಹಬ್ಬ ಅಥವಾ ಆಚರಣೆಯಲ್ಲೂ ಪ್ರಕೃತಿಯಲ್ಲಿನ ಒಂದಲ್ಲ ಒಂದು ಅಂಶವನ್ನ ಪೂಜಿಸಲಾಗ್ತೈತಿ. ಹಂಗ mahanavami ಒಳಗ ಈ ಬನ್ನಿ ಮರವನ್ನ ಪೂಜೆ ಮಾಡ್ತೀವಿ. ಋಗ್ವೇದ ಕಾಲದಿಂದಲೂ ಈ ಮರದ ಉಲ್ಲೇಖ ಐತಿ. ಈ ಬನ್ನಿ ಮರವನ್ನ ಶಮಿ ವೃಕ್ಷ ಅಂತಾನು ಕರೀತಾರ. ದೇವತೆಗಳು ಮತ್ತು ದೈತ್ಯರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡಿದಾಗ ದೇವತಾ ವೃಕ್ಷಗಳು ಅಲ್ಲಿ ಪ್ರತ್ಯಕ್ಷವಾದವು. ಅದರಲ್ಲಿ ಶಮಿ ವೃಕ್ಷವು ಒಂದು ಅಂತ ಹೇಳಲಾಗ್ತೈತಿ. ಆ ಕಾಲದಲ್ಲೇ ಇದನ್ನ ಬೆಂಕಿಯನ್ನು ಉತ್ಪಾದಿಸುವ ವಸ್ತುವನ್ನಾಗಿ ಬಳಕೆ ಮಾಡ್ತಿದ್ರು. ಹಾಗಾಗಿ ಇದನ್ನ ಐರಣಿ ಅಂತಾನು ಕರೀತಾರ. ಈ ಬನ್ನಿ ಮರದ ಎಲೆಗಳನ್ನ ವಿಜಯದಶಮಿ ದಿವಸ ಹಿರಿಯರಿಗೆ ಕೊಟ್ಟು ಆಶೀರ್ವಾದ ತಗೊಳ್ಳೋದಕ್ಕೂ ಒಂದು ಕತೆ ಐತಿ. ಗುರು ಮಹಾನರ ಶಿಷ್ಯರಾದ ಶಮಿವೃತ ಮತ್ತು ವೃಕ್ಷಿತರೆಂಬ ಇಬ್ಬರು ಗುರುಗಳಿಗೆ ಗುರು ಕಾಣಿಕೆ ನೀಡಬೇಕೆಂದಾಗ ವೃಕ್ಷಿತಾನನು ಶ್ರೀಮಂತರಾದ್ದರಿಂದ ಆನೆಯ ಮೇಲೆ ಬಂಗಾರ ತಂದು ಉಡುಗೊರೆಯಾಗಿ ಗುರು ಮಹಾನರಿಗೆ ನೀಡ್ತಾನ. ಆದರೆ ಬಡವನಾದ ಶಮಿವೃತನಿಗೆ ಏನು ನೀಡಬೇಕು ಅನ್ನೋದು ತಿಳಿದಿರಲಿಲ್ಲ. ಅವನ ಗುಡಿಸಲಿಗೆ ವೃಶ್ಚಿತಾನ ಮತ್ತು ಗುರು ಮಹಾನರು ಬಂದಾಗ ತನ್ನ ಬಳಿ ಏನೂ ಇಲ್ಲ ಎಂದಾಗ ಗುರುಗಳು ಕರುಣೆಯಿಂದ ಗುಡಿಸಲಿನ ಹಿಂದಿರುವ ಬನ್ನಿ ಮರದ ಎಲೆಗಳನ್ನು ತಂದು ಕೊಡು ಸಾಕು ಅಂದರು. ಆಗ ಬನ್ನಿ ಮರದ ಕಡೆಗೆ ನಡೆದ ವೃಶ್ಚಿತಾನನಿಗೆ ಅಲ್ಲಿ ಆಶ್ಚರ್ಯ ಕಾದಿತ್ತು. ಆ ಮರದ ಎಲೆಗಳೆಲ್ಲ ಬಂಗಾರವಾಗಿತ್ತು. ಆಗ ಗುರು ಮಹಾನರು ತನ್ನ ಇಬ್ಬರೂ ಶಿಷ್ಯರನ್ನ ಬಳಿಗೆ ಕರೆದು ಪ್ರೀತಿಯಿಂದ ನೀಡಿದರೆ ಬನ್ನಿಯ ಎಲೆಯೂ ಬಂಗಾರವಾಗುವುದು, ಚಿನ್ನ ಎಲ್ಲಿಯಾದರೂ ಸಿಗಬಹುದು, ಆದರೆ ಸ್ನೇಹ ಸಂಬಂಧ ಬಂಗಾರಕ್ಕೂ ಮಿಗಿಲಾದದ್ದು ಎಂದಾಗ ಆ ಇಬ್ಬರು ಸ್ನೇಹಿತರು ಗುರುಗಳಿಗೆ ವಂದಿಸಿ ಉತ್ತಮ ಸ್ನೇಹಿತರಾದರು. ಹಾಗಾಗಿ ಬನ್ನಿ ಬಂಗಾರವಾಗಲಿ ಅಂತ ಹಿರಿಯರಿಗೆ ನೀಡಿ ಆಶೀರ್ವಾದ ಪಡೆಯುವುದು. ಅಷ್ಟೇ ಅಲ್ಲದೆ ಆ ಇಬ್ಬರು ಸ್ನೇಹಿತರ ಹೆಸರಿನಿಂದಲೇ ಶಮಿ ವೃಕ್ಷ ಅಂತ ಆ ಮರಕ್ಕೆ ಹೆಸರು ಬಂತು. ಹೀಗೆ ಚಿನ್ನಕ್ಕೆ ಸಮಾನವಾದ ಪ್ರೀತಿಯಿಂದ ತುಂಬಿದ ಬನ್ನಿ ಎಲೆಗಳ ಉಡುಗೊರೆ ಸಾಂಕೇತಿಕವಾಗಿ ಪ್ರಾರಂಭ ಆಯಿತು. ತ್ರೇತಾಯುಗದಲ್ಲಿ ಶ್ರೀರಾಮ ಲಂಕೆಗೆ ಹೋದಾಗ ಶಮಿ ಪೂಜೆ ಮಾಡಿದನೆಂಬ ಕತೆ ಐತಿ. ರಾವಣನೊಡನೆ ಹೋರಾಡಿ ಗೆದ್ದ ಶ್ರೀರಾಮ ಮರಳಿ ಬಂದ ನಂತರ ತಮ್ಮ ಸೈನ್ಯಕ್ಕೆ ಹಾಗೂ ಜನರಿಗೆ ಬನ್ನಿ, ಬಂಗಾರ, ಬೆಳ್ಳಿಯನ್ನ ಉಡುಗೊರೆಯಾಗಿ ನೀಡಿದ ಅಂತಾರ.
ಮಹಾಭಾರತದಲ್ಲಿ ಬನ್ನಿ ಮರದ ಬಗ್ಗೆ ಉಲ್ಲೇಖ ಐತಿ. ಶಕುನಿಯ ಕುತಂತ್ರಕ್ಕೆ ದ್ಯೂತದಲ್ಲಿ ಸೋತ ನಂತರ ವನವಾಸಕ್ಕೆ ಹೊರಟು ನಿಂತರು ಪಾಂಡವರು. ಹಾಗೆ ವನವಾಸಕ್ಕೆ ಹೋಗುವ ಮೊದಲು ತಮ್ಮ ಆಯುಧಗಳನ್ನ ಈ ಬನ್ನಿ ಮರದ ಮೇಲಿಟ್ಟರು. ವನವಾಸದ ಕಾಲದಲ್ಲಿ ಈ ಮರವನ್ನ ಪ್ರತಿದಿನ ಪೂಜೆ ಮಾಡಲಾಗ್ತಿತ್ತು. ವನವಾಸ ಮುಗಿದ ನಂತರ ಮರಳಿದ ಪಾಂಡವರು ಈ ಮರವನ್ನ ಪೂಜಿಸಿ ಆ ಬನ್ನಿ ಮರದಲ್ಲಿಟ್ಟ ಆಯುಧಗಳನ್ನ ತೆಗೆದುಕೊಂಡ್ರು. ಆ ಬನ್ನಿ ಮರದಲ್ಲಿದ್ದ ಆಯುಧಗಳನ್ನ ತೆಗೆದುಕೊಂಡು ಅಧರ್ಮೀಯರಾದ ಕೌರವರ ಜೊತೆ ಹೋರಾಡಿ ಯುದ್ಧವನ್ನ ಗೆದ್ರು ಅನ್ನೋ ಕಥೆಗಳದಾವು. ಅಧರ್ಮವನ್ನ ಸೋಲಿಸಿ ಧರ್ಮ ಗೆಲ್ಲುವುದಕ್ಕಾಗಿ ಅಂದು ಪಾಂಡವರು ಈ ಮರವನ್ನ ಪೂಜೆ ಮಾಡಿದ್ರು. ಹೀಗೆ ಈ ಸಂಸ್ಕೃತಿ ಮುಂದುವರೆದುಕೊಂಡು ಬಂದೈತಿ. ಇದಿಷ್ಟು ಬನ್ನಿ ಮರದ ಬಗ್ಗೆ ಸಣ್ಣ ಮಾಹಿತಿ ಆಗಿತ್ತು. ನಿಮ್ಮ ಅನಿಸಿಕೆಗಳೇನಾದರೂ ಇದ್ರೆ ಕಮೆಂಟ್ ಮಾಡ್ರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ.